ರಾಜಕ್ಕ, ಬತ್ತೀಯೇನೆ ಅತ್ಲಾಗೆ ಹೊರಗಡೆಗೆ ಹೋಗಿ ಬರೋಣ? ಏ ಇಲ್ಲಮ್ಮ, ನಾನು ಅಲ್ಲೇ ಹೋಗಿ ಬಂದೆ, ನೀನು ಹೋಗಿ ಬರೋಗು. ನಾನು ಯಾಕೆ ಬರೋಣ? ನೀನು ನಾನು ಅಲ್ಲೇ ನಾನು ಹೋಗಂಗಿದ್ರೆ ಬತ್ತಿದ್ದೆ. ಸುಮ್ಮ ಸುಮ್ಮನೆ ಯಾಕೆ ಬರೋಣ ನಿನ್ನ ಜೊತೆಲಿ? ಹೋಗಿ ಬರೋದು ನೀನೇನೆ. ಅಲ್ಲ ಕಣೆ ರಾಜಕ್ಕ, ಅತ್ಲಾಗೆ ಹೊರಗಡೆಗೆ ಅಂತಂದು ಹೋಗಿ ನಾನು ಅವತ್ತು ಕೂಲಿ ಹೋಗಿದ್ನಲ್ಲ ಇವ್ರಿಗೆ ರಂಗಜ್ಜರ್ಗೆ, ಅವತ್ತು ಹಲಸಿಂದಕಾಯಿನೂ ಮತ್ತು ಅವರೆಕಾಯಿ ತೊಗರಿಕಾಯಿ ಎಳೆದಿತ್ತು. ಇಟತಿಗೆ ಬಲ್ತೈತೆ. ಅಲ್ಲೇ ಹೋಗಿ ಒಂದು ವಾರ ಆತು ನೋಡ್ಕೊಂಬಂದಿದ್ದೆ. ಬಾ ಹೋಗಿ ತಲಾ ಕಿಟಿಟ ಬಿಡಿಸ್ಕೊಂಡು ಬರೋಣ. ಅದಕ್ಕೆ ಕರೆದೆ ನಾನು ನಿನ್ನ. ಹಂಗೆ ಹೊರಗಡೆಗೆ ಅಂತ ಹೋಗೋದು, ಯಾರು ಇಲ್ದಿದ್ರೆ ಒಂದಿಟ್ಟ ಕಿತ್ಕೊಂಬರೋಣ ಬಾ. ನಾನು ನೀನು ಹೋಗಿ ಯಾರಿಗೂ ಹೇಳೋದು ಬೇಡ, ಸುಮ್ಮನೆ ಹೋಗೋಣ ಅಂತಂದು ಹೇಳಿ ಕರ್ದಮ್ಮ ನಿನ್ನ. ಹಾಗಳೇ ಅದಕ್ಕೇನು ನೀನು ಕವರ್ ಹಿಡ್ಕೊಂಡು ಬಂದಿರೋದು? ಕವರ್ ಬೆರ್ಕಿಗೆ ಬಂದಿದೀಯ? ನನ್ಗೊಂದು ತಂದಿದ್ರೆ ಕವರ. ಬಾ ಹೋಗೋಣ, ಅದಕ್ಕಾದ್ರೂ ಬತ್ತಿ ನಾನು. ಹೊರಗಡೆಗಾದ್ರೆ ಬರಲ್ಲಮ್ಮ, ನಾನು ನಾಳೆ ಹೋಗಿ ಬಂದೆ. ಹೋಗಿ ಬರೋಣ ಬಾ. ಅಗಳೇ ರಾಜಕ್ಕ, ಅವಜ್ಜಿ ತಿಮ್ಮಜ್ಜಿ ಕೂಕೊಂಡಿದ್ದಾಳೆ. ಅವಾಗೆ ಕಾಣ್ದಂಗೆ ಹೋಗೋಣ. ಎಲ್ಲಿಗೆ ಎಲ್ಲಿಗೆ ಅಂತಂದಂತಾಳೆ. ಅವಳು ಕಿವುಡಿ, ಏಟು ಬಡ್ಕೊಂಡ್ರು ಅವಳಿಗೆ ಗೊತ್ತಾಗಲ್ಲ, ಅರಿಸ್ಕೆಂತಾಳೆ. ಅಕ್ಕಪಕ್ಕದ ಮನೆಯವರೆಲ್ಲ ಕೇಳಿಸ್ಕೊಂಬಂಗೆ. ನಾವು ಅಲ್ಲಾಸಿ ಹೋಗ್ಬೇಕಾಯ್ತು ಕಣೆ. ಇವಳು ಇಲ್ಲಾಸಿ ಇಲ್ಲಿ ಕುಂತವಳೆ ಅಂತ ಗೊತ್ತಾಗ್ಲಿಲ್ಲ. ಅಂದ್ರೆ ಆ ಕಡೆ ರೋಡ್ನಾಗ ಹಸಿ ಹೋಗ್ಬೋದಾಗಿತ್ತು. ಈಗ ಬಂದ್ಬಿಟ್ಟಿದೀವಿ, ಸಪ್ಳಿಲ್ದಂಗೆ ಹೋಗ್ಬಿಡೋಣ ಅದಕ್ಕೆ ಕೇಳಿಸ್ದಂಗೆ. ಏ ಹೆಂಗಂದ್ರು ಹೆಜ್ಜೆ ಸೌಂಡು ಗೊತ್ತಾಗುತ್ತೆ. ತಡಿ, ತಿರುಗಿ ನೋಡ್ತೈತೆ. ಎಲ್ಲಿಗೆ ಎಲ್ಲಿಗೆ ಅಂತಂದಂಬುತ್ತೆ. ನೋಡೋಣ, ಕಿವಿಗೆ ಕೇಳಿಸಲ್ಲೇನಿಲ್ಲ, ಕೇಳಿಸ್ದಂಗೆ ನಾವು ಅತ್ಲ ತಿರ್ಕೊಂಡು ಹೋಗೋಣ. ನೋಡಿರೇ ಹಂಗೆ, ನೋಡಲಿಲ್ಲ ಅಂದರೆ ಸುಮ್ಮನೆ ತಿರ್ಕೊಂಡು ನಾವು ಹೋಗ್ಬಿಡೋಣ. ನೋಡೇ ಬಿಟ್ಲು, ಇತ್ಲ ತಿರ್ಕೊಂಬಿಟ್ಲು ಕಿವ್ತಿ ಮಜ್ಜಿ.
ಅಗಳೇ ರಾಜಮ್ಮ ಲಸ್ಮಕ್ಕ, ಎಲ್ಗೋಗ್ತೀರೇ? ಹಾಂ, ಎಲ್ಗೋಗ್ತೀರಮ್ಮ?
ಎಲ್ಗೋಗೋಣ ನಾವು ತಿಮ್ಮಜ್ಜಿ? ಹೊರಗಡಿಕೆ ಹೋಗಿ ಬರ್ತೀವಿ. ಬಾ ನೀನು ಬರಂಗಿದ್ರೆ ಹೋಗೋಣ.
ಹೊರಗಡೆಗೆ ಹೋಗಂಗಿದ್ರೆ ಸೊಂಟಕ್ಕೆ ಕವರ್ ಬೇರೆ ಸಿಗಿಸ್ಕೊಂಡಿದ್ದೀರಾ, ಎಲ್ಲಿಗೆ ಹೋಗ್ತೀರಿ ನೀವು? ಸುಳ್ಳು ಸುಳ್ಳು ಹೇಳ್ತೀರಾ ನನಗೆ? ಹೊರಗಡೆಗೆ ಹೋಗ್ತೀವಿ ಅಂತಂದೇಳಿ ಸುಳ್ಳು ಸುಳ್ಳು ಹೇಳ್ತಿದ್ದೀರಾ. ಎಲ್ಲಿಗೆ ಹೋಗ್ತೀರಮ್ಮ? ಕವರ್ ಬೇರೆ ಇಟ್ಕೊಂಡಿದ್ದೀರಾ, ಘನವಾಗಿ ಸೊಂಟದಾಗೆ ಸಿಗಿಸ್ಕೊಂಡಿದ್ದೀರಾ.
ಏ ಅದ್ರ ಕುಟ ಏನೋ ಅದಿನ್ ಬೈಗಾಗ ತಕ ಬಿಡಲ್ಲ ಅವು. ಅವ್ರ ಅತ್ಲಾಗ ಹೋದ್ರು ಬರಲಿಲ್ಲ, ಇತ್ಲಾಗ ಹೋದ್ರು ಬರಲಿಲ್ಲ ಅಂತ ಓ ಸರ್ ಕುಟು ಹೇಳುತ್ತೆ. ಕರ್ಕೊಂಡು ಹೋಗೋಣ ನಡಿ ಅದನ್ನ ಸುಮ್ಮನೆ. ಹೊರ್ಗಡಿಗೆ ಹೋಗೋಣ, ಅಲ್ಲಿ ಆತನ ಸಿಕ್ಕರೆ ಕೇಳಿ ಇಸ್ಕೊಂಬರನ ಕಿತ್ಕೊಂಬರನ ಅಂತಂದೇಳಿ ಹೋಗ್ತಿದೀವಿ. ಬಾ ನೀನು ಬರಂಗಿದ್ರೆ. ನಾವು ಒಂದೊಂದು ಕವರ್ ಮನೆ ತೆಗಿಂದ ತಗೊಂಬಂದಿದ್ವಿ ಅಷ್ಟೇನೆ. ಬಾ ಬರಂಗಿದ್ರೆ ಬಾ ಹೋಗೋಣ.
ಅಲ್ಲ, ಫಸ್ಟ್ಗೆ ನಾನು ಕೇಳಿದ್ರೆ ಹೊರಗಡಿಕೆ ಅಂತಂದಂತೀರ, ಸೊಂಟಕ್ಕೆ ಕವರ್ ಯಾಕೆ ಇಕ್ಕೊಂಡಿದ್ದೀರಾ ಅಂದ್ರೆ ಮಾತ್ರ ಯಾತನ ಸಿಕ್ಕರೆ ಕಿತ್ಕೊಂಬರೋಣ ಬಾ ಹೋಗೋಣ ಅಂತಂದಂತೀರ. ನೀವು ಆಲೇನೆ ನನಗೆ ಹೇಳ್ದಂಗೆ ಹೋಗ್ಬೇಕು ಅಂತಂದೇಳಿ ಸಪ್ಳಿಲ್ದಂಗೆ ಅತ್ಲ ತಿರ್ಕೊಂಡು ಹೋಗ್ತಿದ್ದೀರ. ನಾನು ನೋಡ್ದಿದ್ದಿದ್ರೆ ನನಗೆ ಹೇಳ್ತಿದ್ದಿಲ್ಲ. ನಡಿ, ನಾನು ಬರ್ತೀನಿ, ಹೋಗೋಣ.
ಅಜ್ಜಿ, ಸರ ಸರ ಬಿಡಿಸ್ಕ್ಯಾ. ಅವ್ರು ಏನಾನ ಬಂದ್ರೆ ಹೊಲ್ದಾರು ಬೈತಾರೆ, ಆ ಗುಂಡಮ್ಮ ಬಂದ್ರೆ ಬೈತಾಳೆ, ಊರ್ ಮಗ್ಲಾಗೈತೆ ಅಂತಂತೇಳಿ ಅಲ್ಲೆಲ್ಲ ಬಿಡಿಸ್ಕೊಂಡು ಹೋಗಿ ಬರ್ತೀರಂತ. ಸರ ಸರ ಬಿಡಿಸ್ಕ್ಯಾ. ಏ ಇದ್ರಾಗ ಹಂಗೆ ಐತಮ್ಮ, ಬರೇ ಉಳ್ಕ ಇದ್ದಂಗೆ ಐತಮ್ಮ. ಇದ್ರಾಗ ಯಾವ್ದು ಬಿಡಿಸ್ಕೊಂಬಂದ ಯಾವ್ದು ಬಿಡೋದ ಅಮ್ಮಂಗೈತಿ. ನೋಡಿ ನೋಡ್ಕೊಂಡು ಬಿಡಿಸ್ಕೊಂಬತ್ಕೆ ನಾನು ಎಲ್ಲ ಒಂದಿಟ್ಟ ಮೊಡ್ಲಕ್ಕೆ ಬಿಡಿಸ್ಕೊಂತ. ನೀವು ಹಂಗೆ ಕವರ್ ತಂದಿರ್, ಕವರ್ ತುಂಬಕನ ನೀವು ಬಿಡಿಸ್ಕೊಳ್ರಿ ಸರ್ ಸರನ. ಏ ರಾಜಕ್ಕ, ಅಜ್ಜಿ ಕುಟೆ ಮಾತಾಡ್ಕೊಂಡು ನಿಂತ್ಕೊಬೇಡ, ಯಾರನ ಬಂದ್ರೆ ಬೈತಾರೆ. ಈಗ ಇವಳು ಕೂಲಿ ಬಂದಿದ್ಲು ಇಲ್ಲ ಲಸ್ಮಕ್ಕ, ಬಲೆ ಇದ್ರಂತಾಳು, ನೋಡ್ಕೊಂಡು ಹೋಗ್ಬಿಡ್ತಾಳೆ ಬಂದ್ಬಿಡ್ತಾಳೆ ಅಂತಂದೇಳಿ ನನ್ನ ಗಲಾಟೆ ಮಾಡ್ತಾರೆ. ಉಳ್ಕ ನಾ ಔಷಧಿಯ ಹೊಡೆದಿಲ್ಲ ಅವರು. ಯಾತೆ ಲಸ್ಮಕ್ಕ ಹೇಳ್ತಾಳೆ? ಔಷಧಿಯ ಹೊಡೆದಿಲ್ಲ ಅಂತಂದು ಹೇಳ್ತಾಳೆ. ಅವಳು ಬಂದಿದ್ಲಂತೆ ಔಷಧಿ ಹೊಡಿಯಕ್ಕೆ. ಯಾಕೆ ಕಿವುಡಜ್ಜಿ ಕುಟೆ ಏನು ಮಾತಾಡ್ತೀಯ ನೀನು? ಸುಮ್ಮನೆ ಮುನ್ನೋಡ್ಕೊಂಡು ಬಿಡಿಸ್ಕೊಂಬರೋದು ಕಲ್ತ್ಕ. ಅದು ಏಟನ ಬಿಡಿಸ್ಕೊಂಬ್ಲಿ ಸರಸರನ. ಸುಮ್ಮನಾದ್ರೂ ಕೊಟ್ಟು ಆಡ್ಬೇಡ ಬಾ, ಯಾರನ್ನ ಬಂದರೆ ನಮ್ಮನ್ನ ಮಕ್ಳು ಉಳ್ತಾರೆ, ಊರ್ ಮಗ್ಳಗೈತೆ ಅಂತ ಎಲ್ಲ ತರ್ಕೊಂಡು ಹೋಗಕ್ಕೆ ಬಂದಿದ್ದೀರಾ ಅಂತಾನ. ಏ ರಾಜಮ್ಮ, ಇವು ಆಗ ಇವರು ರಂಗಜ್ಜರವು. ಅವಳೇನ ಎಂ ಬಂದ್ಲೆ ಗಲಾಟೆ ಮಾಡ್ತಾಳೆ ಮೂವರ್ನೂ. ಏನಿಲ್ಲ, ಅಡ್ರಸ್ತಾಳೆ, ಊರ್ ಮುಂದೆ ಕಿಕ್ತಾಳೆ. ಹಾಂ, ಸರಸರ ಬಿಡ್ಸಕ್ಕೇಳ್ರಿ. ಇಲ್ಲೇ ಎಲ್ಲ ಉಳ್ಕ ಪಳ್ಕ ಅಂತಂದು ಹೇಳಿ ನೋಡ್ಕೊಂಬಕೋಬೇಡ್ರಿ. ಮನೆ ತಕ್ಕ ಹೋಗಿ ಆದಕ್ಕಾಗುತ್ತೆ, ಸರಸರ ತರ್ಕೊಳ್ರಿ. ಕಿವುಡಿ ನಾವ್ ಹೇಳಿದ್ದ ನಮಗೆ ಹೇಳ್ತಾಳೆ, ಆರಿಸ್ಕೊಂಡು ನಿಂತ್ಕೊಂತಾಳೆ ಅವಳೇನೆ. ಆ ಸರಸರ ಕಿತ್ತು ಆಕೆ ನಂಬಲ್ಲ. ಆ ಸಾವಿತ್ರಮ್ಮ ಬಂದರೆ ಗಲಾಟೆ ಮಾಡುತ್ತೆ. ಏ ಅಯ್ಯಮ್ಮೆಲ್ಲ ನೆನ್ನೆ ದಿನ ತವ್ರ ಮನೆಗೆ ಹೋಗಿತ್ತೆ ನಮ್ಮ. ಮೊನ್ನೆ ದಿನ ಹೋಗಿದ್ದು, ನೆನ್ನೆ ದಿನ ಬಂದೈತಾ ಇಲ್ವೋ ಗೊತ್ತಿಲ್ಲ. ಅಯ್ಯಮ್ಮಿದ್ರೆ ಬರೋದು ಹೊಲ್ದ ಕಡೆಗೆ, ಇಲ್ದಿದ್ರೆ ಯಾರು ತಿರುಗಿ ನೋಡಲ್ಲ ಹೇಳು. ಸರ್ಸರ ಕಿತ್ತು ಬಿಡಿಸ್ಕ್ಯಾ. ಮಂತಕ್ಕೋದಾಗ ಸೋಸ್ಕೆ ಮಕ್ಕಾಗುತ್ತೆ. ಉಳ್ಕಪ್ಪಳಕ ಅದಕ್ಕೆ ಹಸೆಸೆದ ಒಳ್ಳೆ ಚೆನ್ನಾಗೈತಿ. ಔಷಧಿ ಹೊಡೆದಿದ್ರೆ ಇನ್ನ ಬೋಲ್ ಚೆನ್ನಾಗಿರೋದು. ಔಷಧಿನೇ ಹೊಡೆದಿಲ್ಲ ಅವರು ಬಿಡುವಿಲ್ದನ. ಅಲ್ಲ ಕಣೆ, ನಿಮ್ಮ ಸಾಲಾಗೆ ಚೆನ್ನಾಗಿದ್ದಂಗೆ ಐತಮ್ಮ, ಒಳ್ಳೆಟ ಬಿಡಿಸ್ಕೊಂಡ್ರಿ. ಇದ್ರಾಗೆ ಬರೇ ಉಳ್ಕೈತಮ್ಮ. ನಾನಂತೂ ಯಾವ್ದು ಬಿಡಿಸ್ಕೊಂಬನ ಯಾವ್ದು ಬಿಡೋಣ ಅಂತ ಐತ ಮಂಗೈತಮ್ಮ. ನಿಮ್ಮ ಸಾಲಕ್ಕೆ ಬಂದರೆ ವಾಸಿ ಚೆನ್ನಾಗಿರಂಗೈತಿ. ನಿಂಗೆ ಮಾತಾಡ್ಕೊಂಡು ನಿಂತ್ಕ. ಆ ಸಾವಿತ್ರಮ್ಮ ಬಂದರೆ ಸರಿಯಾಗಿ ಕೋಲಿಕ್ತಾಳೆ, ಏನಿಲ್ಲ. ನಿನ್ನ ನಾವು ಅದಕ್ಕೆ ನೀನು ತಪ್ಸಾಕಿ ಬರೋಣ ಅಂತಿದ್ರೆ ಕೊನೆಗೂ ನಮ್ಮ ಜೊತೆಗೆ ಬರೋ ತಕ ಬಿಡಲಿಲ್ಲ ನೀನು. ಸರಸರ ಬಿಡಿಸ್ಕೊಳ್ಳೆ ತಾಯಿ. ಯಾತೆ ರಜಮ್ಮ ಅವಳು ಲಸ್ಮಕ್ಕ ಹೇಳೋದು ಕೇಳಿಸಲ್ಲ ನನಗೆ. ಮಂತಕ್ಕೋದಾಗ ಹೇಳ್ತೀನಿ, ಸರಸರ ಬಿಡಿಸ್ಕೊಂಡು ನಡಿ. ಸುಮ್ಮನೆ ನಿನ್ನಿಂದ ನಮ್ಮನ್ನು ಮಕ್ಕಳು ಉಳಿಸ್ಬೇಡ. ಬಿಡಿಸ್ಕೊಂಬದು ಒಂದು ಈಟ್ಕಾದ್ರೇನೆ ಸಾವಿರ ಮಾತಾಡ್ತಾರೆ. ನಾವು ಏನೋ ಒಂದು ಊಟ ಸಾರಿಗೆ ಹೊಸಕಾಯಿ ಉಂಬನ ಅಂತ ಬಂದ್ರೆ ನಿನ್ ಕುಟೆ ಮಾತಾಡೋದೇ ಆಗುತ್ತೆ. ಸರಸರ ಬಿಡಿಸ್ಕೊಳಮ್ಮ ಅಂತ ನಾವ್ ಹೇಳಿರೆ ಪುರಾಣ ಹೊಡಿತೀಯ. ಅವರು ಯಾತ್ ಹೇಳಿದ್ದು ಇವ್ರು ಯಾತ್ ಹೇಳಿದ್ದು ಅಂತ ಮನೆ ತಕ್ಕ ಬಂದಾಗ ಹೇಳ್ತೀನಿ, ಬಿಡಿಸ್ಕೊಂಡು ನಡಿ. ಅಯ್ಯಮ್ಮ, ಸಾವಿತ್ರಮ್ಮ ಬಂದರೆ ನೀನಂತೂ ಕೂಲಿ ಬಂದು ನೋಡ್ಕೊಂಡು ಹೋಗಿದೀಯ. ಬಂದು ಈಗ ನೋಡು, ಮೂವರ್ನು ಕರ್ಕೊಂಬಂದು ಕಂಡರ್ ಸಿಕ್ಕರೆ ಬಡ್ಡಿಗತ್ತ ತರ್ಕೊಂಡೋಗೋಣ ಅಂತಂದೇಳಿ ಬಂದಿದೀಯ ಅಂತಂದೇಳಿ ಮಕ್ಕಳುತ್ತಾಳೆ. ಸರಸರ ಬಿಡಿಸ್ಕೊಂಡು ನಡಿ, ಅಯ್ಯಮ್ಮ ಒಳ್ಳಲ್ಲ. ಆಮೇಲೆ ಆ ಅಜ್ಜ ರಂಗಜ್ಜ ಎಂದನ ಅಲಾಸಿ ಓಡಾಡಿರೆ ಕರಿತಾನೆ, ಬಾರಮ್ಮ ಇಲ್ಲಿ, ನಿನಗಾಗಿ ಬೆಳೆಸಿದ್ವಿ ಅಂತಂದೇಳಿ. ಬಿಡಿಸ್ಕೊಂಡು ನಡೀತಾಯಿ. ಸರ್ನ ಒಬ್ರು ಕಂಡ್ರೆ ಒಬ್ರು ಕಾಣ್ದಂಗೆ ಹೋಗ್ಬೇಕು. ನೀವು ನಮ್ಮನ್ನ ಮರ್ಯಾದೆ ಕಳಿಬೇಡ್ರಿ. ಏ ರಾಜಕ್ಕ, ಯಾರೋ ಕೂಗ್ದಂಗಾಗುತ್ತೆ. ಆ ಸಾವಿತ್ರಮ್ಮ ಬಂದೈತೆ ನಾ ನೋಡು. ಆ ಊರಿಗೆ ಹೋಗಿತ್ತೆ ಅಂತಂದೇಳಿ ಸುಮ್ಮನೆ ನೋಡ್ಕೊಂಡು ಬಿಡಿಸ್ತಿದ್ದರೆ ಅಯ್ಯಮ್ಮ ಬತ್ತೈತೆ. ರಂಗಜ್ಜರ್ದೇನಿದು ಸಾವಿತ್ರಮ್ಮಾರ್ದು? ಅದಕ್ಕೆ ಸರಸರ ಬಿಡಿಸ್ಕೆ ಅಂತಂದು ಸ್ಯಾನೋಟ್ ಬಿಡಿಸ್ಕೆ ಅಂತಂದು ಹೇಳ್ತಿದ್ದೀರೆ ನನಗೆ. ನೀವು ನೋಡಿರಿ ಎಷ್ಟೊಂದು ಬಿಡಿಸ್ಕೊಂಡಿದ್ರೆ, ನನಗೊಂದಿಟ್ಟು ಕೊಡ್ರಿ ಅದ್ರಾಗೆ. ಅಲ್ಲ, ನಾವು ಬಂದಿರೋದೇ ಕಂಡರಲ್ದಕ್ಕಿ, ನಿನಗೆ ಏನು ಸ್ವಂತ ಅಂತಾರೆ ನಮಗೆ, ನೀನು ನನಗೊಂದಿಟ್ಟು ಕೊಡು ಅಂತಂದಂತೆ. ನಾವು ಅವ್ರು ನೋಡಿದ್ರೆ ಮಕ್ಕಳು ಅಂತಂದಂದ್ರೆ ನಿನ್ನೊಳ್ಳೆ ಕರ್ಕೊಂಬಂದಂಗಾತು ನಾವು. ಸರಸರ ಮುನ್ನೋಡ್ಕೊಂಡು ಬಿಡಿಸ್ಕೊಳ್ರೆ. ನನಗೆ ಹೇಳ್ತಿದ್ರೆ ಸರಸರ ಬಿಡಿಸ್ಕೊಂಬ, ಯಾರನ್ನ ಬಂದ್ರು ನೋಡ್ತಾರೆ, ಉಳ್ಕ ಪಳ್ಕ ಆರಿಸ್ಕೆ ಬೇಡ, ಮನೆ ತಕೋದಾಗ ತೆಗ್ದಕ್ಕಾಗುತ್ತೆ, ಜಲ್ ಜಲ್ ನಡಿ ಅಂತಂದೇಳಿ ನೀವು ಇತ್ಲ ತಿರ್ಕೊಂಡು ನಿಂತಿದ್ರಲ್ಲ, ಯಾರನ್ನ ನೋಡ್ತಾ ನಿಂತಿದ್ದೀರಿ? ಆ ಅಜ್ಜಿಗೆ ಬಡ್ಕೊಂಡ್ರೆ ಅರ್ಥ ಆಗಲ್ಲ. ಹಿಂದೆ ಯಾರು ಬಂದಾರೆಂಬದ ಕೈಯ ಹಿಂಗೆ ಸನ್ನೆ ಮಾಡಿ ತೋರಿಸು, ತಿರುಗಿ ನೋಡ್ತೈತೆ, ಅವಾಗಾದ್ರೆ ಸುಮ್ಮನಾಗುತ್ತೆ ನೋಡು. ನಾವು ಹೇಳಿದ್ದೀಗ ನೀವು ಬಿಡಿಸ್ಕೊಳ್ರಿ ಅಂದ್ರಿ ಅಂತಂದೇಳಿ ನಮ್ಮ ಮೇಲೆ ಹೇಳುತ್ತೆ. ತಾಣೋಗೋದು ಮಾತ್ರ ಅದು ಕೂಡ ತಾಣೋಗುತ್ತೆ. ಬೈಯೋದು ನೋಡಿ ನಮ್ಮನ್ನು ಬೈಸುತ್ತೆ. ಆಗಳೇ ಸಾವಿತ್ರಮ್ಮ, ಯಾವಾಗ ಬಂದೆ?
ನೀನ್ ಆಗ್ಲೇ ಹೇಳ್ತಿದ್ದಲ್ಲಮ್ಮ, ಲಸ್ಮಕ್ಕನು ರಾಜಮ್ಮನೂ ಉಳ್ಕ ಎಲ್ಲ ಅದಕ್ ಬೇಡ, ಸರ ಸರ ತರ್ಕೊಂಡು ನಡಿ, ಅವ್ರು ಬಂದ್ರೆ ಬೈತಾರೆ ಅಂತಂದೇಳಿ, ಸರ ಸರ ಕಿತ್ಕ ಇಲ್ಲೆಲ್ಲ ಉಳ್ಕ ಎಲ್ಲ ಅದಕ್ ಬೇಡ ಅಂತ ಹೇಳಿರು ಅಂತಂದೇಳಿ ಹೇಳ್ತಿದ್ದಲ್ಲ, ಆವಾಗಲೇ ಬಂದೆ ಕಣಮ್ಮ.
ಎಲ್ಗೋಗಿದ್ದೆ ಅಕ್ಕ? ಊರಿಗೋಗಿದ್ದೆ. ಸರಪರ ಹಾಕೊಂಡಿದೀಯಾ, ಒಳ್ಳೆ ಮಿಂಚ್ತೀಯಮ್ಮ ಹೊಸ ಸೀರೆ ಉಟ್ಕೊಂಡು. ಯಾವಾಗ ಬಂದೆ?
ಏ ಲಸ್ಮಕ್ಕ, ನನ್ನೇನು ವಾಗಳಿ ಆಟಕ್ಕೆ ಏರಿಸ್ಬೇಡ. ಯಾವಾಗನ ಬರ್ಲಿ, ಸರನ ಹಾಕ್ಯಂಬ್ಲಿ, ಮಿಂಚನ ಮಿಂಚ್ಲಿ. ನೀನ್ ಮಾಡೋ ಬದುಕು ನೋಡಿ, ನಿನ್ಗಾಗಿ ಬೆಳೆಸಿದೀವೇನೆ ನಾವು? ನಾವು ಊರ್ ಮಗ್ಳಿಗೆ ಇರ್ಲಿ, ಒಂದ್ ಎರಡು ದಿವಸ ನಾವು ಮಾಡ್ಕೊಂಡು ನಮ್ಮ ತಂದೆಯಲ್ಲಿ ಹಾಕಿದೀವಿ. ನೀವು ಹಿಂಗೆ ಹಾಕಿ ಬೆಳ್ಕೊಂಡು ಉಣ್ಬೇಕಮ್ಮ. ಬೆಳ್ದಾರು ಏನ್ ತಿನ್ಬೇಕು? ಹಿಂಗ್ ಬಂದು ನೀವು ಕಿತ್ಕೊಂಡು ಹೋಗ್ಬಿಟ್ರೆ, ಅವತ್ತಿಂದ ಒಂದಿನ ಕೂಲಿ ಬಂದಿದ್ಯಾ, ಈಗ ಬಂದು ನೋಡ್ಕೊಂಡು ಹೋಗಿ ಇವತ್ತಲ್ಲೇ ಬಂದು ಓಟು ತರ್ಕೊಂಡು ಬಂದಿದ್ಯಾ. ನಾನು ಎದ್ದೆಸ್ಕೆಲೆ ಇಲ್ಲ, ಊರಿಗೆ ಹೋಗಿ ತವ್ರ ಮನೆಗೆ ಬರಲ್ಲ ಏನಿಲ್ಲ ಅಂತಂದೇಳಿ. ನಮ್ಮ ಹುಡುಗರು ಇನ್ನೇನಿಲ್ಲ, ತಿರಿ ನೋಡಲ್ಲ ಹೆಂಗ ನೋಡು, ಸೂಪರ್ ಚೀಲ ಎಲ್ಲ ತಂದು ಕಾಗ್ದನೇ ತುಂಬಾ ಬಿಡಿಸಿ ಬಿಡಿಸಿ ಇಕ್ಕೇನೆ ಇದ್ದೀರ.
ಏ ಯಾಕ ಸೂಪರ್ ಚೀಲ ನಮ್ಮವೆಲ್ಲ ಇಲ್ಲೇ ಬಿದ್ದಿದ್ವು ಅವು. ನಾವೆಲ್ಲಿ ಮೊಡ್ಲಕ್ಕೆ ಎಲ್ಲ ಒಂದಿಟ್ಟಿಟ್ಟ ಬಿಡಿಸ್ಕೊಂಡಿದ್ದೀವಿ. ನಾವ್ಯಾತಗೆ ತರೋಣ, ಎಲ್ಲ ಒಂದೀಟ ಒಂದು ಊಟಿಗೆ ಬಿಡಿಸ್ಕೊಂಬನ, ಅವ ಕೈ ಬಂದ್ರೆ ಹೇಳೋಕ್ಕಾಗುತ್ತೆ ಅಂತಂದೇಳಿ ನಾನೇ ಒಂದೀಟ್ ಬಿಡಿಸ್ಕೊಂಡಿದ್ದೀನಿ. ಅದು ಉಳ್ಕ ಕಣಕ.
ಅಲ್ಲ ಕಣೆ, ಇವನ್ನೇನು ಚೀಲನ ನೀವು ಬಂದಾಗಲೇ ಯಾರನ್ನ ತಂದಿಕ್ಕಿರ್ತಾರೆ, ಮುಂದಾಗೆ ಹೆಂಗೆ ಬಿದ್ದಿರ್ತವೆ ನೋಡು. ತಂದಿಕ್ಕಿ ನೀವು ಹೇಳೋದ ಇನ್ನೇನವ ಎಂಬಂದರೆ ತಾಂಡೋಗೋದು ಬೇಡ, ಎಂಬಾರು ಯಾರು ಬರಲಿಲ್ಲ ಅಂದರೆ ಅದ್ರ ತುಂಬ ಬಿಡಿಸ್ಕೊಂಡು ತಾಂಡೋಗೋಣ ಅಂತಂದೇಳಿ ಕೈಯಾಗೆ ಕವರ್ ಇಟ್ಕೊಂಬಂದಿದ್ದೀರಾ ತಲಕೊಂದಂದ. ಆಗಲೇ ನಾವು ಅಜ್ಜಿ ಹೇಳ್ತಿದ್ದು ನೋಡಿದ್ದೀನಿ, ಕವರಿನ ತುಂಬ ಬಿಡಿಸ್ಕೇಳ್ರಿ ಸರಸರನ್ನ ಅಂತ ಹೇಳ್ತಿತ್ತು. ನೀವು ನಾನು ಕೇಳಿಸ್ಕೊಂಡಿಲ್ಲ ಅಂದ್ಕೊಂಡಿದ್ದೀರಾ? ಕೇಳಿಸ್ಕೊಂಡಿದ್ದೀನಿ ನಾನು. ಆಗಲೇ ಬಂದವಳು ಏನೇನು ಮಾತಾಡ್ತಾರೆ ಅಂತ ಆಗಲೇ ನಿಂತ್ಕೊಂಡು ಮಾತಾಡ್ತಿದ್ರಿ. ನಾನು ಕೇಳಿಸ್ಕೊಂಡಿದ್ದೀನಿ ನಿಂತ್ಕೊಂಡು ನೀವು ಮಾತಾಡೋವೆಲ್ಲನ.
ಏ ಯಾಕ ಸುಮ್ಕಿರು, ಅವಜ್ಜಿ ಕಿವುಡಿ ಕೇಳ್ಸಲ್ಲ ಪಾಳ್ಸಲ್ಲ. ನಾವೊಂದು ಮಾತಾಡಿರ ಅದೇ ಒಂದು ಮಾತಾಡುತ್ತೆ. ಅದ್ರ ಮಾತು ಕಟ್ಕೊಂಡು ನೀನೇನು ಮಾತಾಡ್ತೀಯ? ನಾವು ಎಲ್ಲ ಹೊರಗಡೆಗೆ ಅಂತ ಬಂದಿದ್ವಿ, ಎಲ್ಲೋ ಒಂದೊಂದು ಕಾಣ್ತಾ ಮಾತಿಗೆ ಒಂದು ಇಡೀನ ಬಿಡಿಸ್ಕೊಂಡ್ವಿ ಅಷ್ಟೇ. ನಾವೇನು ಸ್ಯಾನೆ ಏನು ತರ್ಕೊಂಡಿಲ್ಲ.
ಏ ಸುಮ್ಕಿರೆ ಲಸ್ಮಕ್ಕ, ಕಣ್ಣರ್ ಸಿಕ್ಕರೆ ಬಡ್ಗತ್ತ ಅಂತಂದೇಳಿ. ಹಾಂ, ಯಾವಾಗಿಂದ ಟೀ ಬಿಡಿಸ್ತಾ ಇದ್ದೀರಾ ಘನವಾಗಿ?
ಏ ಯಾಕ ನಾವೇನು ಓಟು ತರ್ಕೊಂಡಿಲ್ಲ, ಎಲ್ಲ ಒಂದೀಟ ಒಂದು ಇಡೀ ಆಗ ಓಟ ಬಿಡಿಸ್ಕೊಂಡಿದ್ವಿ. ನೀನಿದ್ರೆ ಕೇಳೇ ಬಿಡಿಸ್ಕೊಂಡು ಹೋಗ್ತಿದ್ವಿ. ನಾವೇನು ಅಂತಾರೇನಕ್ಕ? ನಮ್ಮನ್ನು ನೋಡಿದೀಯಲ್ಲಕ್ಕ, ನಮ್ಮನ್ನ ಯಾಕಕ್ಕ ಹಂಗಂತೀಯ? ನಾವು ಅಂತಾರಲ್ಲ ಕಣಕ್ಕ, ನೀನು ಕೇಳೇ ಬಿಡಿಸ್ಕೊಂಡು ಹೋಗ್ತಿದ್ವಿ. ಹಂಗೇನಾನ ಬಂದರೆ ಹೇಳೋಕ್ಕಾಗುತ್ತೆ ಅಂತಂದು ನಾವು ಎಲ್ಲ ಒಂದು ಈಟ ಮೊಡ್ಲಕ್ಕೆ ಬಿಡಿಸ್ಕೊಂಡಿದ್ದೀವಿ ಅಷ್ಟೇ ಕಣಕ್ಕ. ನಮ್ಮವಲ್ಲ ಇವು ಚೀಲಗಳು.
ನೋಡು, ನಾನು ಬೇರೆಯಾರಾಗಿದ್ದರೆ ಸುಮ್ಮನೆ ಬಿಡ್ತಿರ್ಲಿಲ್ಲ. ಏನು ಯಾತ್ಕನ ಕರೆದ್ರೆ ಒಂದಿನ ಕೂಲಿ ಬರ್ತಾರೆ ಹಂಗು ಹಿಂಗೂ ಅಂತಂದೇಳಿ ಸುಮ್ಮನೆ ಇದ್ದೀನಿ. ಬೇರೆಯಾರಾಗಿದ್ದರೆ ಏನಿಲ್ಲ, ಊರು ಮುಂದಕ್ಕೆ ಕರ್ಕೊಂಡು ಹೋಗ್ತಿದ್ದೆ ಈ ಚೀಲ ನಿಮ್ಮನ್ನು ಕರ್ಕೊಂಡು. ನಮ್ಮ ಅಯ್ಯಪ್ಪ ಬಂದರೆ ಏನಿಲ್ಲ ನೋಡು, ನಾನಾಗತಿಗೆ ಸುಮ್ಕೈದೀನಿ. ಇವತ್ತಿಗೆ ಕೊನೆ ಮೊದಲು ಇನ್ನು ಪಟೆಂದು ಇಂಥದ್ದು ಮಾಡಬೇಡ್ರಿ. ನಾವಿದ್ದರೆ ಬೇಕಾದ್ರೆ ನಾವು ಕೈ ಎತ್ತಿ ಒಂದು ಇಡೀ ಕೊಡ್ತೀವಿ, ನೀವು ಇಂಥ ಬದುಕು ಮಾತ್ರ ಮಾಡಬೇಡ. ಏನ ನಾವು ಕಂಡುಂಡಿರೋರು ಎಂದನೋ ಒಂದಿನ ಕೆಲ್ಸಕ್ಕೆ ಬರ್ತೀರಂತ ಸುಮ್ಮನೆ ಇದ್ದೀರಿ. ಎಸೆಟಿಗೆ ಹೋಗ್ಲಿ ಹೋಗ್ರಿ ಮಂತಕ್ಕೆ.
ಆಗಲೇ ಇವರಿಬ್ರಿಗೂ ಇವೆರಡು ಕವರ್ ಬಿಡಿಸಿ ಇಲ್ಲಿಕ್ಕಿ ಅದೇ ಹೋದ್ರಲ್ಲ, ತಾಂಡೆ ಹೋಗ್ಲಿಲ್ಲ. ಏ ಲಸ್ಮಕ್ಕ, ರಾಜಮ್ಮ ಬರ್ರಿ, ಸೂಪರ್ ಚೀಲ ತಗೊಂಡೋಗಿ ಬರ್ರಿ. ಯಾಕೆ ಇಲ್ಲೇ ಬಿಟ್ಟೋಗಿದ್ರೆ ಬಿಡಿಸಿ.
ಹಂಗಾರೆ ಕವರು ಅವ್ರೇನು ತಂದಿದ್ದು? ತಂದು ಬಿಡಿಸಿ ಇದ್ರ ಕೊಯ್ದಿಕ್ಕಿರೋದು. ನಾನು ಬರ್ದಿದ್ರೆ ಕವರ್ ತುಂಬ ತಗೊಂಡೋಗಾರು. ಇವ್ರು ಏನು ನೋಡಿ ನನ್ನ ಮುಂದೆ ಬಿಡ್ತಾರೆ. ನಾವು ಅಂತಾರೇನಕ್ಕ, ನಾವು ಇಂಥರೇನಕ್ಕ, ನಾವು ಅಂಥ ಕೆಲಸ ಮಾಡ್ತೀವೇನಕ್ಕ ಅಂತಂದೇಳಿ ಏಟ್ ಬಂಗಾಳಿ ತಾಳ್ತಾರೆ. ಇಂಥ ಬದುಕೆ ಮಾಡೋದು ನೋಡು. ನಿನ್ನೂ ಕರ್ಕೊಂಬಂದಾರೆ ಜೊತೆಗೆ ಕವರನ್ನು ತಗೊಂಡು. ಇದು ಗೆದ್ರಾಡೋಕ್ಕೆ ಸೋತ್ರು ನೋಡೋಕ್ಕೆ ಅಂತನ ನೋಡಿ ಇಲ್ಲೇ ಇದ್ವು ಅಂತಂದು ಹೇಳೋದ. ಹೋಗಿ ಬಿಟ್ರು. ಮುಂದಾಗನ ನೀನು ಹಂಗಂಬ್ಲಿಲ್ಲ, ನಾ ಇವರೇ ಬಿಡಿಸಿಕ್ಕಿದ್ದು ಅಂತಂದೇಳಿ. ಹಂಗಾಗಿದ್ರೆ ಸರಿಯಾಗಿ ಬೈದು ಕಳಿಸ್ತಿದ್ದೆ ನಾನು ಅವ್ರನ್ನ.
ನೋಡಿದ್ರಲ್ಲ, ನಮ್ಮ ಹೊಲ್ದಾಗೇನ ನಾನು ಊರಿಗೆ ಹೋಗಿಬಿಟ್ಟಿದ್ದೆ. ಬಂದು ಕಳ್ತನದಾಗೆ ಊರು ಮಗ್ಲಾಗೈತೆ ಅಂತಂದೇಳಿ ಹೊರ್ಗಡೆಗೆ ಅಂತ ಬಂದು ತಲಾ ಕಿಟಿಟ ಸೆಕಾಯ ಬಿಡಿಸ್ಕೊಂಡು ಹೋಗಿದ್ದಾರೆ. ನಾವು ಬೆಳೆದಾರು ಏನು ಉಂಬಲ್ಲ ಈಗ ಹಿಂಗೇನೆ. ನೋಡಿದ್ರಲ್ಲ ಈ ಸ್ಟೋರಿನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.